ಎಲ್ಲರಿಗೂ ನಮಸ್ಕಾರ. PUSTAKA PRIYA YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ಚಾನಲ್ನ ಪ್ರಮುಖ ಉದ್ದೇಶ ಅಂದರೆ ಪುಸ್ತಕಗಳನ್ನು, ಅದರಲ್ಲೂ ಕನ್ನಡ ಪುಸ್ತಕಗಳನ್ನು ಹೆಚ್ಚಾಗಿ ಎಲ್ಲರೂ ಓದಲಿಕ್ಕೆ ಉತ್ತೇಜನ ಕೊಡುವಂಥದ್ದು ಈ ಚಾನಲ್ನ ಪ್ರಮುಖ ಉದ್ದೇಶ. ಇವತ್ತು ನಾನು ನಿಮಗೆಲ್ಲ ಒಂದು ಮಾಯಾಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂಥ ಈ ಒಂದು ಪುಸ್ತಕ Mayaloka ಅನ್ನೋ ಒಂದು ಪುಸ್ತಕನ ವಿಮರ್ಶೆ ಮಾಡ್ತಾ ಇದ್ದೀವಿ. ಒಂದು ದುಃಖದ ಸಂಗತಿ ಏನಂದರೆ, ಈ ಒಂದು ಪುಸ್ತಕ ಏನಿದೆ Mayaloka ಅಂತ, ಇದೇ ಅವರ ಕೊನೆ ಪುಸ್ತಕ ಆಗಿತ್ತು ಅಂತ ಹೇಳಲಿಕ್ಕೊಂದು ವಿಷಾದ ಆಗುತ್ತೆ. ಈ ಒಂದು ಪುಸ್ತಕ ಏನಿದೆ Mayaloka ಅಂತ ಹೆಸರು ಹೇಳಿದ ಹಾಗೆ ನಾವೇನಾದರೂ ಇದನ್ನು ಓದ್ತಾ ಇದ್ದಾಗ <clears throat> ನಾವೊಂದು ಮಾಯಾಲೋಕದಲ್ಲೇ ಇದೀವೇನೋ ಅಂತ ಒಂದು ಭಾಸವಾಗುತ್ತೆ. ಹಾಗಂತ ಇದೇನು ಸೈನ್ಸ್ ಫಿಕ್ಷನ್ ಆಗಲಿ ಅಥವಾ ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಡು ಬರೆದಿರೋಂಥ ಪುಸ್ತಕ ಏನಲ್ಲ. ತಮ್ಮ ದೈನಂದಿನ ಚಟುವಟಿಕೆಗಳು ಏನಿತ್ತು, <clears throat> ತಮ್ಮ ದೈನಂದಿನ ಕಾರ್ಯಕ್ರಮಗಳು ಏನು ಆಗು ಹೋಗುಗಳಿದ್ವು, ಅದನ್ನೇ ಒಂದು ಪುಸ್ತಕ ರೂಪದಲ್ಲಿ ತಂದಿದ್ದಾರೆ tejaswi ಅವರು. ಅದರಲ್ಲಿ ಹಲವು ಇನ್ಸಿಡೆಂಟ್ಗಳನ್ನ ನಾನು ನಿಮ್ಗೆ ಇವಾಗ ಹೇಳ್ತಾ ಹೋಗ್ತೀನಿ. ಅವರ ಮಕ್ಕಳ ಹೆಸರು ಸುಸ್ಮಿತಾ ಮತ್ತು ಈಶಾನ್ಯ ಅಂತ. ಅದರಲ್ಲಿ ಸುಸ್ಮಿತಾ ಅನ್ನೋರು ಅವರ ಕಾಲೇಜು ರಜೆ ಇದ್ದಿದ್ದಕ್ಕೆ ಅವ್ರ ಮನೇಲಿ ಬಂದಿದ್ರು. ಅವರು ಬೇರೆ ಕಡೆ ಓದ್ತಾ ಇದ್ರಲ್ವಾ, ಇವರು tejaswi ಅವರು ಇದ್ದಿದ್ದು ಮೂಡಿಗೆರೆಯಲ್ಲಿ. ಕೊನೆಗೆ ಒಂದು tejaswi ಅವರ ಮನೆ ಪಕ್ಕದಲ್ಲೇ ಒಂದು ಮರ, ಆ ಮರನ ಆಶ್ರಯಿಸ್ಕೊಂಡು ಕೆಲವೊಂದು ಹಕ್ಕಿಗಳು ಎಲ್ಲ ಬರ್ತಾ ಇದ್ದಿದ್ದು. ಮತ್ತು tejaswi ಅವರು ಮನೆ ರೂಫ್ ಏನಿದೆ, ಹಂಚಿನ ಮನೆ ಏನಿತ್ತು, ಅಲ್ಲೂ ಕೂಡ ಕೆಲವೊಂದು ಹಕ್ಕಿಗಳು ಗೂಡು ಕಟ್ಟೋದು ಮತ್ತು ವಾಸವಾಗೋದು ಸರ್ವೇ ಸಾಮಾನ್ಯ ಆಗಿತ್ತು. ಅದೇನು ಮರ ಇತ್ತು tejaswi ಅವ್ರ ಮನೆ ಪಕ್ಕದಲ್ಲಿ, ಆ ಮರದಿಂದ ಹೇಗೋ ಹಾವು ಬಂದು ಆ ಹಂಚಿನ ಮೇಲಿರೋ ಒಂದು ರೂಫ್ ಮೇಲಿರೋ ಒಂದು ಹಕ್ಕಿ ಗೂಡಿಗೆ ಹೋಗ್ಲಿಕ್ಕೆ ಪ್ರಯತ್ನ ಪಡುತ್ತೆ. ಅವಾಗ ಹಕ್ಕಿ ಮರಿಗಳೆಲ್ಲ ಜೋರಾಗಿ ಚೀರಾಟ ಮಾಡ್ತವೆ. ಇದಾಗೋದೆಲ್ಲ ರಾತ್ರಿ. ಅವಾಗ tejaswi ಅವರಿಗೆ ಎಚ್ಚರ ಆಗುತ್ತೆ. ಕೊನೆಗೆ ಹೋಗಿ ಟಾರ್ಚ್ ಲೈಟ್ ಬಿಟ್ಟು ನೋಡ್ತಾರೆ, ಒಂದು ಹಾವಿನ ಬಾಲ ಕಾಣಿಸುತ್ತೆ. ಹಾವು ಬಂದಿರೋದು ನಿಜ ಅಂತ ಗೊತ್ತಾಗುತ್ತೆ, ಕನ್ಫರ್ಮ್ ಆಗುತ್ತೆ. ಆವಾಗ ಸುಸ್ಮಿತಾ ಅವ್ರಿಗೆ ಕರೀತಾರೆ. ಅವರು ಬಂದಾಗ ಈ ತಕ್ಷಣ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಈ ಹಾವನ್ನ ಸಾಯಿಸ್ಬೇಕಂತ ತೀರ್ಮಾನ ಮಾಡ್ತಾರೆ, ಯಾಕಂದ್ರೆ ಹಕ್ಕಿಗಳನ್ನ ರಕ್ಷಿಸ್ಬೇಕಲ್ವ. ಕೊನೆಗೆ ನಾವೊಂದು ದೋಟಿ ಅಂದರೆ ಉದ್ದಂದು ಬಿದಿರು ಕೋಲು, ಆ ದೋಟಿಲಿ ಹಾವು ಬಾಲ ನಾನು ಒತ್ತಿಡ್ಕೊತೀನಿ, ನೀನು ಹೊಡಿಯೋಕೆ ಏನಾದರೂ ಕೋಲ್ ಗಿಲ್ ತಗೊಂಬ ಅಂತೆಲ್ಲ ಸುಸ್ಮಿತಾ ಅವ್ರಿಗೆ ಹೇಳ್ತಾರೆ. ಸರಿ ಅಂತ ಹೇಳಿದಾಗ ದೋಟಿ ಅಲ್ಲೇ ಇರುತ್ತೆ, ಹಿಂಗೆ ಹಿಡ್ಕೊತಾರೆ, ಆ ಹಾವಿನ ಬಾಲನ ಒತ್ತಿ ಹಿಡ್ಕೊತಾರೆ. ಹಾವು ತುಂಬ ಒದ್ದಾಡ್ತಾ ಇರುತ್ತೆ. ಇವರು ಕತ್ಲಲ್ವಾ, ತುಂಬ ಹುಡುಕಾಡಿ ಒಂದು ಕೋಲ್ ತೊಗೊಂಬರ್ತಾರೆ ಸುಸ್ಮಿತಾ ಅವರು. ಇನ್ನು ಹಿಂಗೆ ಬಿಟ್ಕೂಡ್ಲೆ ಕೆಳಗೆ ಬೀಳುತ್ತೆ. ಅಂದರೆ ಏನು tejaswi ಅವರು ಹಾವು ಬಾಲ ಒತ್ತಿಟ್ಕೊಂಡಿರ್ತಾರೆ ದೋಟಿಯಿಂದ, ಬಿಟ್ಕೂಡ್ಲೆ ಆ ಹಾವು ಕೆಳಗೆ ಬೀಳುತ್ತೆ. ಆಮೇಲೆ ಸುಸ್ಮಿತಾ ಅವ್ರು ಹೊಡಿತಾರಂತೆ ಇವ್ರು ಪ್ಲ್ಯಾನ್ ಮಾಡಿರ್ತಾರೆ, ಬಟ್ ಹಂಗೆ ಆಗೋದಿಲ್ಲ. ಏನಾಗುತ್ತೆ ಅಂದರೆ ಒತ್ತೆಯನ್ನು ಹಿಡ್ಕೊಂಡಿರ್ತಾರಲ್ಲ, ಆ ಕೋಲನ್ನು ಸುತ್ತರ್ಕೊಂಡೆ ಇನ್ನೇನು ಹಿಂಗೆ ಬಿಡಬೇಕು, ಅವಾಗ ತೇಜಸ್ವಿಯವ್ರ ಮೈ ಮೇಲೆ ಹಾರ್ಬಿಡುತ್ತೆ. ಇವ್ರು ಹಾವು ಬಿದ್ದಿತ್ತು ಅಂತ ನೋಡ್ಬಿಟ್ಟೆ ತುಂಬ ಗಾಬರಿಯಾಗಿ ಹಾವನ್ನ ಕೊಡಬಿಡ್ತಾರೆ. ಆಮೇಲೆ ಅದು ಹೋಗಿ ಸುಸ್ಮಿತಾ ಅವ್ರ ಹತ್ರನೇ ಬೀಳುತ್ತೆ. ಆವಾಗ ಹೊಡೆದು ಸಾಯಿಸ್ತಾರೆ, ಹಕ್ಕಿ ಮರಿಗಳನ್ನ ರಕ್ಷಿಸ್ತಾರೆ. ಈ ಥರ ಅನೇಕ ಪ್ರಸಂಗಗಳು ಬರುತ್ತೆ. ತೇಜಸ್ವಿಯವ್ರ ಮನೆ ಹತ್ರ ಇನ್ನು ತುಂಬ ಮರಗಳೇನಿರ್ತವೆ, ಅವರ ಸಾಕು ನಾಯಿ ಒಂದಿತ್ತು, ಮರಿ ಅಂತ. ಆ ನಾಯಿಗೂ ಮಂಗಗಳಿಗೂ ಆಗ್ಬರಲ್ಲ. ಯಾಕೆಂದರೆ ಒಂದು ಯಾವ್ದಾರೋ ಒಂದು ಮರದಲ್ಲಿ ಮಂಗ ಇದೆ ಅಂತ ಹೇಳಿದ್ರೆ ಆ ಮರದ ಕೆಳಗಡೆ ಈ ಮರಿ ಹೋಗ್ಬಿಟ್ಟು ತುಂಬ ಗಲಾಟೆ ಮಾಡಿ ಬೊಗಳಿ ಆ ಮಂಗ ಅಲ್ಲಿಂದ ಹೋಗ್ಬೇಕು, ಒಟ್ಟು ಆ ಒಂದು ಏರಿಯಾಯಿಂದನೇ ಹೋಗ್ಬೇಕು. ಆ ರೀತಿ ಅಷ್ಟು ಜೋರಾಗಿ ಬೊಗಳಿ ಎಲ್ಲ ರಾದ್ಧಾಂತ ಮಾಡ್ತಾಯಿತ್ತು. ಒಂದ್ಸಲ ತೇಜಸ್ವಿಯವರು ಹಿಂಗೆ ವಿರಮಿಸ್ತಾ ಇರ್ತಾರೆ, ಹೊರಗಡೆ ಕೂತ್ಕೊಂಡು ಒಂದು ಬೆತ್ತದ ಚೇರ್ ಮೇಲೆ ಕೂತ್ಕೊಂಡು ಹೊರಗಡೆ ತೋಟದಲ್ಲಿ ಕಾಲ ಕಳೀತಾ ಇರ್ತಾರೆ ಒಂದಿನ ಮಧ್ಯಾಹ್ನ. ಅವಾಗ ಆ ಬೆತ್ತದ ಚೇರ್ ಕೆಳಗಡೆನೆ ಇವರ ನಾಯಿ ಕೂತಿರುತ್ತೆ. ಮಂಗನಾಡ್ಸೋನೊಬ್ಬ ಒಳಗೆ ಬರ್ತಾನೆ. ಯಾರ ಮಕ್ಕಳಿದ್ರೆ ಓ ಮಂಗನಾಡ್ಸೋ ಒಂದು ಸ್ವಲ್ಪ ಕಾಸು ಇಸ್ಕೊಂಡು ಹೋಗ್ಬೋದಲ್ಲ ಅಂತ ಒಬ್ಬ ಬರ್ತಾನೆ. ಅವನಿಗೆ ಈಗ ನಾಯಿ ಕಾಣಿಸಲ್ಲ, ಈ ಮರದ ಬೆತ್ತದ ಚೇರ್ ಕೆಳಗಡೆ ಏನು ನಾಯಿ ಇರುತ್ತೆ ಅದು ಕಾಣಿಸಲ್ಲ. ಆಮೇಲೆ ಯಾರೋ ಬಂದಂಗೆ ಆಯ್ತಲ್ಲ ಅಂತ ನಾಯಿ ಹಿಂಗೆ ನೋಡುತ್ತೆ. ಅವನ ಭುಜದ ಮೇಲೆ, ಮಂಗನಾಡ್ಸೋನ್ ಭುಜದ ಮೇಲೆ ಮಂಗ ಇರುತ್ತೆ. ನೋಡಿದ್ರೆ ಆ ಜನ್ಮ ಶತ್ರು ಒಂದು ಚೀರಾಟ ಮಾಡುತ್ತೆ. ಆ ಹೋಗಿ ಹಿಡಿಯೋಕ್ಕೆ ಅಂತಲೇ ಹಾರ್ಬಿಡುತ್ತೆ. ಅವ್ನು ಮಂಗನಾಡ್ಸೋದು ನನಗೆ ಹಿಡಿಯೋಕ್ಕೆ ಬಂತೀನಿ ನಾಯಿ ಅಂತ ತಿಳ್ಕೊಂಡು ಅವನು ತುಂಬ ದೂರ ಓಡೋಗ್ತಾನೆ. ಮಂಗನೂ ಒಂದು ದೊಡ್ಡ ಮರ ಏರ್ ಕುತ್ಕೊಳುತ್ತೆ. ಆಮೇಲೆ ಅದನ್ನು ಇಳಿಸೋಕ್ಕೆ ತೇಜಸ್ವಿ ಅವ್ರು ದುಡ್ಡು ಕೊಟ್ಟು ಅವ್ರ ಮನೆ ಆಳಿಗೆ ಅದನ್ನು ಇಳಿಸ್ಬೇಕಾಗತ್ತೆ. ಒಂದಿನ ತೇಜಸ್ವಿ ಅವರು ವಾಕಿಂಗ್ ಮಾಡ್ತಾ ಅವರ ಪತ್ನಿಯವರು ರಾಜೇಶ್ವರಿ ಮೇಡಮ್ ಅವರು ಒಂದು ಕೈ ತೋಟ ಮಾಡಿರ್ತಾರೆ, ಹೂದೋಟ ಮಾಡಿರ್ತಾರೆ. ಆ ಒಂದು ತೋಟದ ಹೂದೋಟದಲ್ಲಿ ದಾಸವಾಳದ್ದು ಗಿಡ, ಅದ್ರ ಮೊಗ್ಗುಗಳು ಕಟ್ಟಾಗಿ ಕೆಳಗಡೆ ಬಿದ್ದಿರ್ತವೆ. ಇದು ತೇಜಸ್ವಿ ಅವ್ರಿಗೆ ಇದು ಯಾಕೆ ಈ ಥರ ಬಿದ್ದಿದ್ದಾವೆ ಅಂತ ನೋಡಿ, ಯಾರೋ ಇದು ಮನುಷ್ಯರು ಮಾಡಿರೋ ಕೆಲಸನೇ. ಯಾಕಂದರೆ ಕೆಲವ್ರಿಗೆ ಮಾತಾಡ್ತಾ ಸುಮ್ಮನೆ ಮಾತಾಡೋಕ್ಕಾಗಲ್ಲ, ಡಿಸ್ಕಸ್ ಮಾಡೋಕ್ಕಾಗಲ್ಲ. ಆ ಒಂದು ಹೂ ಕೀಳೋದು, ಎಲೆ ಕೀಳೋದು ಎಲ್ಲ ಕೆಲವ್ರು ಮಾಡ್ತಾರೆ ಅಂತ ಹೇಳಿ ಸುಮ್ಮನಾಗ್ತಾರೆ, ಬಿಡು ಇವತ್ತೊಂದಿನ ಎಲ್ಲ ಹೋಗಲಿ ಅಂತ. ಮಾರನೇ ದಿನ ವಾಕಿಂಗ್ ಹೋಗ್ತಾನೂ ಅದೇ ಕೆಲವೊಂದು ಹೂಗಳು ಬಿದ್ದಿರ್ತವೆ. ಆಮೇಲೆ ಸಿಟ್ಟು ಬರುತ್ತೆ, ಯಾರು ಈ ಥರ ಮಾಡ್ತಿದ್ದಾರೆ ನೋಡೋಣ ಅಂತ ಇನ್ನೊಂದು ದಿನ ಹೋಗಿ ಆ ಒಂದು ಮರದಲ್ಲಿ ಒಂದು ಪಕ್ಕದಲ್ಲಿ ಒಂದು ಪೊದೆ ಇರುತ್ತೆ, ಅದರಲ್ಲಿ ಅಡಗಿ ಕೂರ್ತಾರೆ. ಹಿಂಗೆ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಒಂದು ಚಿಟ್ಟಗಿಳಿ ಬರುತ್ತೆ. ಚಿಟ್ಟಗಿಳಿ ಅಂದರೆ ರಾಮ್ಗಿಳಿ ಏನೇ ನಾವೆಲ್ಲ ನೋಡಿದ್ದೀವಿ ಗಿಳಿನ, ಅದರಲ್ಲೇ ಒಂದು ಸಣ್ಣದಾದಂಥ ಒಂದು ಗಿಳಿ ಬ್ರೀಡ್ ಅದು. ಅದು ಬಂದು ಅದು ರೆಡ್ ಕಲರ್ ಕೊಕ್ಕಿರೋದಕ್ಕೆ ಮಾತ್ರ ಗೊತ್ತಾಗುತ್ತೆ ಗಿಳಿ ಅಂತ, ಇಲ್ಲಾಂದರೆ ಅದು ಎಲೆ ಮರೆಯಲ್ಲಿ ಎಲೆ ಥರನೇ ಕಾಣ್ತಾ ಇರುತ್ತೆ ಅವ್ರಿಗೆ, ಅಷ್ಟು ಸಣ್ಣ ಇರುತ್ತೆ. ಅದು ಕಟ್ ಮಾಡಿ ಬೀಳಿಸ್ತಾ ಇರುತ್ತೆ. ಅಷ್ಟೊತ್ತಿಗೆ ಏನಾಗುತ್ತೆ ಅಂದರೆ ಬಾಬು ಅಂತ ಒಬ್ಬ ಕಟಿಂಗ್ ಮಾಡೋನು, ಅಲ್ಲೆಲ್ಲ ಮೂಡಿಗೆರೆಲ್ಲ ಅವರು ತೇಜಸ್ವಿಯವ್ರ ಪದ್ಧತಿ ಹೆಂಗಿತ್ತಂದರೆ ಅವರು ಕಟಿಂಗ್ ಶಾಪಿಗೆ ಕೆಲವೊಮ್ಮೆ ಹೋಗ್ತಾಯಿದ್ರು, ಕೆಲವೊಮ್ಮೆ ಅವರೇ ಬಾಬು ಅವರೇ ಬಂದು ಮನೆಗೆ ಬಂದು ಕಟಿಂಗ್ ಮಾಡ್ತಾಯಿದ್ರು. ಅವತ್ತು ಕಟಿಂಗ್ ಮಾಡೋಕ್ಕೆ ಅಂತ ಹೇಳಿದ್ರೇನೋ ಅವರು ನಡ್ಕೊಂಡು ಬರ್ತಾ ಇರ್ತಾನೆ ಬಾಬು ಅಂತ.
ಇವರು ಒಂದು ಸ್ವಲ್ಪ ತಮಾಷೆ ಮಾಡೋಣ ಅಂಥೇಳಿ ಅಲ್ಲೇನು ಪೊದೆಯಲ್ಲಿ ಹೊಕ್ಕೊಂಡಿರ್ತಾರೆ. ಅವರು ಬಾಬು ಅನ್ನೋನು ನೋಡ್ಕೊಂಬರಬೇಕಾದ್ರೆ ಸುಮ್ಮನೆ ಹ್ಮ್ ಅಂತ ಹೇಳ್ತಾರೆ. ಇವ್ರೇನು ಹೆದರ್ಸ್ಕೊಂಡು ಆಮೇಲೆ ಹೊರಗೆ ಬರೋಣ ಅಂತ ಅನ್ಸಿರುತ್ತೆ ಇವರಿಗೆ. ಬಟ್ ಅವತ್ತು ಹಂಗಾಗಲ್ಲ. ಅವ್ರು ಹಂಗೆ ಅಂದಿದ್ದೇ ತಡ ಒಂದು ನವಿಲು ಅಲ್ಲೇ ಪಕ್ಕದಲ್ಲೇ ಒಂದು ಸ್ವಲ್ಪ ದೂರದಲ್ಲೇ ಇರುತ್ತೆ. ಜೋರಾಗಿ ಕೇಕೆ ಕೇಕೆ ಅಂತ ರೆಕ್ಕೆ ಬಡ್ಕೊಂಡು ಹಾರುತ್ತೆ ಆ ನವಿಲು. ಇವನು ಅಲ್ಲೇನು ಕಟಿಂಗ್ ಮಾಡೋಕ್ಕೆ ಅಂತ ಬರ್ತಿರ್ತಾನಲ್ಲ ಬಾಬು, ಆ ಸೌಂಡ್ ಕೇಳೇ ಏನೋ ದೊಡ್ಡ ಬಾಂಬ್ ಸೌಂಡ್ ಕೇಳ್ದೋ ಹಂಗೆ ಭಾಸವಾಗಿ ಹಾಗೆ ವಾಪಸ್ ಓಡೋಗ್ಬಿಟ್ಟು ಇವ್ರ ಮನೆ ಏನು ದಾರಿ ಇರುತ್ತೆ ಅಲ್ಲಿಂದ ಗೌರ್ಮೆಂಟ್ ರೋಡ್ ತನಕನೂ ಓಡೋಗ್ಬಿಡ್ತಾನೆ. ತೇಜಸ್ವಿ ಅವ್ರು ಯಾಕೆ ಹಿಂಗೆ ಓಡ್ತಿದ್ದಾನೆ ಅಂತ ಆಶ್ಚರ್ಯವಾಗಿ ಮತ್ತೆ ಎದ್ದು ಬಂದು ಇವ್ರ ಬೌಂಡ್ರಿ ದಾಟಿ ಕೊನೆಗೆ ಅಲ್ಲಿ ಗೌರ್ಮೆಂಟ್ ರೋಡಿಗೆ ಹೋಗಿ ನೋಡ್ತಾರೆ. ಅಲ್ಲೊಂದು ಮರ ಹತ್ಕೊಂಡು ಕುತ್ಕೊಂಡಿರ್ತಾನೆ ಬಾಬು ಅನ್ನೋನು. ಯಾಕಪ್ಪ ಏನಾಯಿತು ಇಳಿ ಕೆಳಗೆ ಅಂತ ಹೇಳಿದಾಗ ಆನೆ ಎಲ್ಲೋಯ್ತು ಅಂತ ಕೇಳ್ತಾನೆ. ಆನೆ ಯಾವ ಆನೆನೋ ನಿಂಗೆ ನವಿಲ್ ಕೂಗೋದಕ್ಕೂ ಆನೆಗೂ ನಿಂಗೇನು ಡಿಫ್ರೆನ್ಸ್ ಗೊತ್ತಾಗಲ್ವಾ ಅಂತ ಕೇಳ್ತಾನೆ. ಇಲ್ಲ, ನೀವು ಹಿಂಗೆ ಕೂಗ್ದಂಗೆ ಆಯಿತು, ಆನೆ ಕೂಗ್ದಂಗೆ ಆಯಿತು, ಅದಕ್ಕೆ ಓಡ್ ಬಂದೆ ಅಂತ ಹೇಳ್ತಾನೆ. ಸರಿ, ಆನೆ ಆಗಿದ್ರು ಏನು ಅಂತ ಹೇಳ್ತಾನೆ. ಹಿಂದೊಂದು ದಿನ ಆನೆ ತುಂಬ ಹೆದರ್ಸಿರುತ್ತೆ ಅವನಿಗೆ. ಸರಿ, ನೀವು ಹೇಳೋದಲ್ವಾ ಆನೆ ಅಲ್ಲ ನಾನು ಅಂತ ಹೇಳೋದಲ್ವಾ ಅಂತಾನೆ. ಸರಿಯಪ್ಪ, ಬರೀ ಹ್ಮ್ ಅಂತ ಕೂಗಿದ್ದಕ್ಕೆ ನೀನು ಈ ಥರ ಹೆದರ್ಕೊಂಡು ಓಡ್ ಬಂದಿದ್ದೆ, ಏನಾದರೂ ನಾನು ಮಾತಾಡಿದ್ದಿದ್ರೆ ಬ್ರಹ್ಮರಾಕ್ಷಸ ಅಂತ ತಿಳ್ಕೊಂಡು ಎದೆ ಹೊಡ್ಕೊಂಡು ಸತ್ಯ ಹೋಗ್ತಿದ್ದೆ ಅಂತ ಹೇಳ್ತಾರೆ ತೇಜಸ್ವಿಯವರು. ಸೊ ಇದೊಂದು ತುಂಬ ಹಾಸ್ಯ ಪ್ರಸಂಗ ಇದರಲ್ಲಿ. ನೆಕ್ಸ್ಟ್ ಒಂದಿನ ಅಣ್ಣಪಣ್ಣ ಬಾಬು ಸೂರಿ ಅಂತ ಹೇಳಿ ಒಂದು ಅವರ ಜಮೀನು ಕೆಲಸ ಅಂತ ಹೋಗ್ತಾರೆ. ಒಂದು ಮೆಣಸಿನ್ಕಾಯಿ ಬೆಳೀತಾ ಇರ್ತಾರೆ. ಅದರಲ್ಲಿ ಅಣ್ಣಪಣ್ಣ ಅನ್ನೋರು ಒಂದು ನಾಯಿಗಳು ಜೋರಾಗಿ ಬೊಗಳೋ ಸೌಂಡ್ ಕೇಳ್ತವೆ, ಬೇಟೆ ನಾಯಿಗಳು. ಅದು ನಾಯಿಗಳು ಯಾರ್ದು ಅಂದರೆ ಸೂರ್ಯ ಅನ್ನೋರ್ದು. ಸರಿ, ನಾಯಿಗಳು ಬೊಗಳ್ತಾ ಇದಾವಲ್ಲ, ನಾನು ಹಿಂಗೆ ಹೋಗಿ ಬರ್ತೀನಿ ಅಂತ ಬಾಬು ಅವ್ರಿಗೆ ಹೇಳಿ ಹೋಗ್ತಾರೆ. ಮೋಸ್ಟ್ಲಿ ಏನೋ ಶಿಕಾರಿನ ಹಿಡಿದಿರ್ಬೇಕು ಅಂತೇಳಿ. ಅದು ನೋಡಿದ್ರೆ ಒಂದು ಹಂದಿನ ಅಟ್ಟಿಸ್ಕೊಂಡು ಹೋಗಿ, ಕಾಡು ಹಂದಿನ ಅಟ್ಟಿಸ್ಕೊಂಡು ಹೋಗಿ ಒಂದು ಪೊದೆ ಒಳಗೆ ಇವು ನಾಯಿಗಳು ಬಂದು ಅಂತ ಔತ್ಕೊಂಡು ಕುತ್ಕೊಂಡಿರುತ್ತೆ ಒಂದು ಕಾಡು ಹಂದಿ. ಇವು ಹೊರಗಡೆ ನಿಂತ್ಕೊಂಡು ಬೊಗಳ್ತಾ ಇರ್ತವೆ. ಆಮೇಲೆ ಸೂರ್ಯವರು ಅವ್ರ ಹಿಂದೆ ಹೋಗ್ತಾರೆ. ಆಮೇಲೆ ಹಿಂಗೆ ತುಂಬ ದೊಡ್ಡ ಕತೆ ನಡೆಯುತ್ತೆ ಅದರಲ್ಲೂ, ಪುಸ್ತಕ ಓದಾಗ ಗೊತ್ತಾಗುತ್ತೆ. ಬಾಯಮ್ಮ ಅನ್ನೋರು ಬರ್ತಾರೆ, ಇದು ನಂದೇ ಹಂದಿ, ಇದು ನೀವ್ಯಾರು ಹೊಡಿಕೊಡ್ದು ಗನ್ನೆಲ್ಲ ಇಸ್ಕೊಳಪ್ಪ ಅಂತ ನಾಗ ಅನ್ನೋ ಒಬ್ಬ ಹುಡುಗಂಗೆ ಹೇಳ್ತಾರೆ. ನಾಗ ಅನ್ನೋನ್ನ ಬಾಯಮ್ಮ ಅನ್ನೋರೇ ಕರ್ಕೊಂಬಂದಿರ್ತಾರೆ. ಇದು ಕಾಡು ಹಂದಿ, ಇದು ನಾನು ನೋಡಿದ್ದೀನಿ, ಊರಂದಿ ಅಲ್ಲ. ಆಲ್ರೆಡಿ ಒಂದ್ಸಲ ಶೂಟ್ ಮಾಡಿಬಿಟ್ಟಿರ್ತಾನೆ ಯಾರು ಅಣ್ಣಪಣ್ಣ ಅನ್ನೋರು. ಸೊ ಇನ್ನು ಅದು ತುಂಬ ದೊಡ್ಡ ಕತೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಶೂಟ್ ಮಾಡೋ ಪ್ರಸಂಗನೂ ಒಂದು ಬರುತ್ತೆ. ಅದು ಗುರಿ ಬಿತ್ತೋ ಅಥವಾ ಗುರಿ ತಪ್ಪೋ ಅಂತ ಗೊತ್ತ, ಹಂದಿಗೆ ಹೊಡಿತೋ ಇಲ್ಲೋ ಅಂತ ಇವರಿಗೆ ಕನ್ಫರ್ಮ್ ಇರಲ್ಲ. ಅದಕ್ಕೆ ಆ ಒಂದು ಒಳಗಡೆ ನಾಗ ಅನ್ನೋನಿಗೆ ಕಳಿಸ್ತಾರೆ. ಅವನಿಗೆ ಸ್ವಲ್ಪ ಹೊತ್ತು ಆ ಪೊದೆ ಒಳಗೆ ಹೋಗ್ತಾನೆ. ಕೊನೆಗೆ ಅದು ಹಂದಿ ಸಿಗುತ್ತೋ ಇಲ್ಲೋ ಅಂತಲೇ ಅವನಿಗೂ ಡೌಟ್ ಇರುತ್ತೆ. ನಿಂಗೆ ಅಷ್ಟು ಧೈರ್ಯ ಇಲ್ಲ ಅಂದರೆ ಈ ಕಡೆ ಬಾರೋ, ಹಂದಿ ಸತ್ತಿರುತ್ತೆ, ಹೆಂಗಿದ್ರು ನಾನೇ ಹೋಗಿ ಹೇಳ್ಕೊಂಬರ್ತೀನಿ ಅಂತ ಅಣ್ಣಪಣ್ಣ ಈ ಕಡೆ ಜೋರು ಮಾಡ್ತಾರೆ. ಅಷ್ಟೊತ್ತಿಗೆ ನಾಗ ಅನ್ನೋನು ಒಳಗಡೆಯಿಂದ ಹೋಗಿರ್ತಾನೆ. ಅಯ್ಯಯ್ಯೋ ಹಂದಿ ನನ್ನ ಮೇಲೆ ಬರ್ತಾ ಇದೆ ಅಂತ ಜೋರಾಗಿ ಕೂಗ್ತಾನೆ.
ಆಮೇಲೆ ಇವನು ಹೊರಗೆ ಬರ್ತಾನೆ ನಾಗವನ್ನೋನು, ಮುಳ್ಳೆಲ್ಲ ಇರುತ್ತೆ ಪೊದೆಯಲ್ಲಿ. ಅಷ್ಟೊತ್ತಿಗೆ ಹಂದಿನೂ ಫುಲ್ ಹೆದರ್ಬಿಟ್ಟಿರುತ್ತೆ. ಓಡ್ ಬಂದು ಆ ಬಾಯಮ್ಮ ಅಂತ ಎನ್ನಿತಿರ್ತಾರೆ, ಅವ್ರ ಕಾಲು ಕೆಳಗೆಲ್ಲ ಹೋಗ್ಬಿಡುತ್ತೆ, ಸೀರೆ ಎಲ್ಲ ಹರ್ಕೊಂಡು. ಆ ಥರ ತುಂಬ ಒಂದು ದೊಡ್ಡ ಪ್ರಸಂಗನೇ ಇದೆ ಇದರಲ್ಲಿ. ಸೊ ಈ ಥರ ದೈನಂದಿನ ಚಟುವಟಿಕೆಗಳು ಏನು ನಡೆದಿರುತ್ತೆ ಅದನ್ನೇ ಒಂದು ಪುಸ್ತಕ ರೂಪದಲ್ಲಿ ನಮಗೆ ಓದೋದೇನಿದೆಯಲ್ಲ, ಟು ಬಿ ಫ್ರ್ಯಾಂಕ್ ಹೇಳ್ಬೇಕಂದ್ರೆ ಈ ಒಂದು ಬುಕ್ಕು ಮತ್ತು ಇನ್ನೊಂದು ಪರಿಸರದ ಕಥೆ ಅಂತಿದೆ ಬುಕ್, ಆ ಎರಡು ಪುಸ್ತಕನ ಓದ್ಬಿಟ್ಟೆ ಅವ್ರ ಮನೆ ನೋಡಬೇಕು ಯಾವ ರೀತಿ ಇದೆ, ಆಮೇಲೆ ಅವ್ರ ಮನೇಲಿ ಈ ಥರ ಈ ಜಾಗದಲ್ಲಿ ಹಿಂಗಾಯ್ತು, ಆ ಜಾಗದಲ್ಲಿ ಈ ಥರ ಈ ಒಂದು ಸನ್ನಿವೇಶ ಆಯಿತು ಅಂತ ಇವ್ರ ಪುಸ್ತಕಗಳನ್ನು ಓದಿ ಆ ಒಂದು ಕ್ಯೂರಿಯಾಸಿಟಿ ತಡೆಯೋಕ್ಕಾಗಲಿಲ್ಲ. ಅದಕ್ಕೆ ಅವ್ರ ಮನೆಗೆ ನಾನು ಒಂದು ಸಲ ಹೋಗಿ ನೋಡ್ಕೊಂಬಂದಿದ್ದೆ. ಸೊ ಇದಿಷ್ಟು ಒಂದು ನಾನು ಬರೀ ಕ್ರಿಸ್ಪಾಗಿ ಹೇಳಿದ್ದೀನಿ. ನಾನು ಮುಂಚೆನೇ ಹೇಳ್ದಂಗೆ ಈ ಒಂದು ಮಾಯಾಲೋಕದಲ್ಲೇ ನಾವು ಇದೀವಿ ಅನ್ನೋಂಥ ಭಾಸವಾಗುತ್ತೆ. ದಯವಿಟ್ಟು ಎಲ್ಲರೂ ಈ ಒಂದು ಪುಸ್ತಕನ ತಗೊಂಡು ಓದಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಪುಸ್ತಕ ಪ್ರಿಯ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.